ಹೇರಿಗೆ ಅಪ್ಲೈ ಮಾಡ್ಬಿಟ್ಟು ಯಾವ ರೀತಿ ಇರುತ್ತೆ, ವೈಟ್ ಹೇರ್ಸ್ ಗೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಇದನ್ನ ಎರಡು ತರ, ಇದೊಂದು ಫಸ್ಟ್ ಟೈಮ್ ಇದು ಹಚ್ಬಿಟ್ಟು ನಿಮಗೆ ಡೆಮೋನು ತೋರಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಬ್ಯೂಟಿ ಪಾರ್ಲರ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನ್ಯಾಚುರಲ್ ಆಗಿರೋಂಥ ಡೈ ತಗೊಂಡ್ಬರ್ತೀನಿ ಅಂತ ಹೇಳಿದ್ದೆ. ಅದು ಒಂದು ಕ್ರೀಮಿ ಟೆಕ್ಸ್ಚರ್ಸ್ ಇದೆ, ಅದು ನಾನ್ ಮಾಡಿರೋದು ಒಂದು ಕ್ರೀಮಿ ತರ ಇದೆ. ಇನ್ನೊಂದು ಇದೆಯಲ್ಲ ಅದು ಪೌಡರ್ ತರ. ಯಾವ ರೀತಿ ಅಂತ ಹೇಳಿದ್ರೆ ಅದು ಸಾಸಿವೆ ಮತ್ತೆ ಮೆಂತೆಕಾಳು ಮತ್ತೆ ಇನ್ನೊಂದು ಕರಿಬೇವು ಅವೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಮತ್ತೆ ಕಲೋಂಜಿನು ಮಿಕ್ಸ್ ಮಾಡಿ ಗ್ರೈಂಡಿಗೆ ಹಾಕಿ ಹುರಿದ್ಬಿಟ್ಟು ಅವೆಲ್ಲ ಪೌಡರ್ ಮಾಡಿರ್ತಾರೆ. ಅದು ಮಾಡಿದಾಗೆ ಅದು ಒಂಥರ ರಫ್ ಆಗಿರುತ್ತೆ. ಅದು ನಮ್ಮ ಹೇರ್ಸಿಗೆ ಅದು ಇದು ಅಂಟ್ಕೊಳಲ್ಲ ಅಂತ ನನ್ನ ಉದ್ದೇಶ. ಅದು ಕೂಡ ಒಂದು ಡೆಮೋ ತೋರ್ಸೋಣ ಅಂತಾನೆ ನಾನು ಇದ್ ಮಾಡಿದೀನಿ. ಯಾವ ರೀತಿ ಅಂತ ಅದು ಎರಡೂದು ಡೆಮೋ ತಗೊಂಡ್ಬರ್ತೀನಿ. ನಾನ್ ಮಾಡಿರೋದು ರಿಸಲ್ಟ್ ಯಾವ ರೀತಿ ಬರತ್ತೆ, ಮತ್ತೆ ಅದು ಇನ್ನೊಂದು ಹರ್ಬಲಿನ್ ಮನೆಗಿರೋಂಥದ್ದು ಯಾವ ರೀತಿ ಇದೆ ಅಂತ ಎರಡೂದು ವಿಡಿಯೋಸ್ ಕೂಡ ನಾನು ತೋರಿಸ್ತೀನಿ. ನನ್ನ ಹೇರ್ಸ್ ಅಲ್ಲೇ ನಾನು ಡೆಮೋ ತೋರ್ಸೋಣ ಅಂದ್ರೆ ಸ್ವಲ್ಪ ಕಡಿಮೆ ಇದೆ ಹೇರ್ಸ್, ನನ್ಗೆ ವೈಟ್ ಹೇರ್ಸ್ ಕಡಿಮೆ ಇದೆ. ಹಾಗಾಗಿ ನಿಮಗೆ ಗೊತ್ತಾಗಲ್ಲ. ವಿಡಿಯೋಸ್ ಮಾಡಬೇಕಾದ್ರೆ ನಾನು ಅಪ್ಲೈ ಮಾಡಬೇಕಾದ್ರೆ ವೈಟ್ ಹೇರ್ಸ್ ಕಾಣಿಸ್ತಾ ಇಲ್ಲ. ಹೀಗೆ ಅದನ್ನ ಅಪ್ಲೈ ಮಾಡದೆ ನಿಮ್ ಮ್ಯಾಚ್ ಆಗುತ್ತೆ, ಅದು ನಿಮಗೊಂದು ನೆಗೆಟಿವ್ ಆಗ್ಬಿಡುತ್ತೆ. ಯಾಕೆ ನಾನು ಫಸ್ಟ್ ಅದು ಮಾಡೋದು ತಗೊಂಡ್ಬಂದ್ ತೋರ್ಸೋಣ ಅಂತ ಅನ್ನೋಕ್ಕಿಂತ ಮುಂಚೆ ಫಸ್ಟ್ ನಾವು ರಿಸಲ್ಟ್ ನ ನೋಡ್ಬಿಟ್ಟು ಆಮೇಲೆ ಮನೇಲಿ ಮಾಡಿರೋಂಥದ್ದು ನಾನು ಯಾವ ರೀತಿ ಮನೆ ಕ್ರಿಯೇಟ್ ಮಾಡಿದೀನಿ, ಇದನ್ನ ಹರ್ಬಲ್ ಪೌಡರ್ನ ಅಂತ ನಾನು ತೋರ್ಸೋಣ ಅಂತ. ಫಸ್ಟ್ ಆಫ್ ಆಲ್ ನಾನು ಅದನ್ನ ನನ್ನ ಹೇರ್ಸ್ ಅಲ್ಲಿ ಮಾಡೋದಕ್ಕೆ ಇದಾಗಲ್ಲ, ವಿಡಿಯೋದಲ್ಲಿ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಮ್ಮಮ್ಮರಿದ್ದಾರೆ. ನಮ್ಮಮ್ಮ ಅವ್ರಿಗೆ ಒಂದು ಡೈ ಹಚ್ಕೊಂಡ್ಬಿಟ್ಟು ಅವ್ರಿಗೆ ತುಂಬಾ 1 ಇಂಚು ಹೇರ್ಸ್ ಆಗ್ಬಿಟ್ಟಿದೆ, ಬುಡ ಸಮೇತ 1 ಇಂಚ್ ಆಗಿದೆ. ಅದಕ್ಕೆ ಅಪ್ಲೈ ಮಾಡ್ಬಿಟ್ಟು ಯಾವ ರೀತಿ ಅದು ಕವರಪ್ ಆಗುತ್ತೆ ಅನ್ನೋದಕ್ಕೆ ನಾನು ತೋರಿಸ್ತೀನಿ. ಡೈರೆಕ್ಟ್ ಆಗಿ ಯಾವ ರೀತಿ ಆಗುತ್ತೆ ನಿಮ್ಮ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ, ವೈಟ್ ಹೇರ್ಸ್ ಕಾಣಿಸುತ್ತಲ್ವಾ, ಅದಕ್ಕೋಸ್ಕರ ನಾನು ಅದ್ರಲ್ಲಿ ರಿಸಲ್ಟ್ ನೋಡಿದ್ಮೇಲೆ ವಿಡಿಯೋ ತಗೊಂಬರೋಣ ಅಂತ ಇದೀನಿ. ನಮ್ಮ ಮನೆ ಮಾಡಿರೋದು. ನಮ್ಮಮ್ಮರಿಗೆ ಇದನ್ನ ಎರಡು ತರ, ಇದೊಂದು ಫಸ್ಟ್ ಟೈಮ್ ಇದು ಹಚ್ಬಿಟ್ಟು ನಿಮಗೆ ಡೆಮೋನು ತೋರಿಸ್ತೀನಿ, ಆಮೇಲೆ ಹತ್ತುತ್ತೋ ಇಲ್ಲೋ ಅಂತಾನು ತೋರಿಸ್ತೀನಿ. ಆಮೇಲೆ ನೆಕ್ಸ್ಟ್ ಟೈಮ್ ಇದನ್ನು ಕೂಡ ತೋರಿಸ್ತೀನಿ. ಹೇರಿಗೆ ಅಪ್ಲೈ ಮಾಡ್ಬಿಟ್ಟು ಯಾವ ರೀತಿ ಇರುತ್ತೆ, ವೈಟ್ ಹೇರ್ಸ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಅದನ್ನ ಅಪ್ಲೈ ಮಾಡಿ ತೋರಿಸ್ತೀನಿ ನಾನು.
ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಡೈ ತಗೊಂಡ್ಬರ್ತೀನಿ, ನ್ಯಾಚುರಲ್ ಆಗಿರೋಂಥದ್ದು ಡೈ ತಗೊಂಡ್ಬರ್ತೀನಿ ಅಂತ ಹೇಳಿದ್ದೆ. ಅದು ಏನ್ ಗೊತ್ತಾ, ಮನೆಯಲ್ಲೇ ಮಾಡಿರೋಂಥದ್ದು ನಾನು ಡೈ ಮಾಡಿದ್ದೀನಿ. ಏನು ಅಂತ ಸೈಡ್ ಎಫೆಕ್ಟ್ ಆಗಲ್ಲ, ಮಕ್ಕಳಿಗೂ ಸಹ ಯೂಸ್ ಮಾಡ್ಬೋದು. ಇದೆ ಯಾವಾಗಾಗ್ಲಿ ಅದು ಫಂಕ್ಷನ್ಸ್ಗೆ ಮದ್ವೆಗೆ ಹೋಗಕ್ಕೆ ಟೈಮ್ ಇರಲ್ಲ, ಡೈ ಹಚ್ಕೊಳಕ್ ಟೈಮ್ ಇರಲ್ಲ, ಕೆಮಿಕಲ್ ಮೊರೆ ಹೋಗ್ಬಾರ್ದು ಅನ್ನೋ ನನ್ನ ಉದ್ದೇಶ. ಅದಕ್ಕೋಸ್ಕರ ಈಗ ಬಿಳಿ ಕೂದಿಗೆ ಲೈವ್ ಆಗಿ ನಾನು ಡೈರೆಕ್ಟ್ ಆಗಿ ನಿಮ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ಇವರು ಡೈ ಹಚ್ಕೊಂಡು ಹಚ್ಕೊಂಡು 1 ಇಂಚು ಆಲ್ರೆಡಿ ಆಗೋಗಿದೆ. ಇದು ನೋಡಿ ಈ ರೀತಿ ಆಗಿದೆ.
ನೋಡಿ, ಈ ರೀತಿ ಆಗ್ಲೇ ಆಲ್ರೆಡಿ ಆಗಿದೆ, ಇಲ್ಲೆಲ್ಲ ಹಚ್ಚಿದೆ ನೋಡಿ. ಆಮೇಲೆ ಇಲ್ಲಿ ಕೂಡ ಆಗಿದೆ ವೈಟ್ ಹೇರ್ಸ್. ಇದನ್ನ ಯಾವ ರೀತಿ ಕವರ್ ಅಪ್ ಮಾಡ್ಕೋಬೇಕು ಅನ್ನೋದು ಈಗ ತೋರಿಸು. ನೋಡಿ, ಇದು ಒಂದ್ ಸ್ವಲ್ಪ ವೈಟ್ ವೈಟ್ ಹೇರ್ಸ್ ಇದೆ, ಈಗ ರೆಡಿ ಆಗಿದ್ದಾರೆ ಅಂತ ತಿಳ್ಕೊಳ್ಳಿ. ಈ ಎಮರ್ಜೆನ್ಸಿಗೆ ಅಂತಂದ್ರೆ ನಾವೀಗ ಯಾವ ರೀತಿ ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ, ಇದೇನು ಅಂತದ್ದು ಸೈಡ್ ಎಫೆಕ್ಟ್ ಆಗಲ್ಲ. ನಾವು ಮನೆಯಲ್ಲೇ ಮಾಡಿರೋದು ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಡೇದಲ್ಲಿ ಯಾವ ರೀತಿ ಮಾಡಿದ್ದು ಅಂತ. ಇದು ಫಸ್ಟ್ ಆಫ್ ಆಲ್ ನೀವು ರಿಸಲ್ಟ್ ನಿಮಗೊಂದು ಡೌಟ್ ಇರುತ್ತೆ, ರಿಸಲ್ಟ್ ಬರುತ್ತೋ ಇಲ್ಲೋ, ನಾವು ಮನೇಲಿ ಮಾಡ್ಬೇಕು, ಇದು ಹೌದೋ ಅಲ್ಲೋ, ಒಂದೊಂದು ಫೇಕ್ ಅಂತ ಹೇಳ್ತಿರ್ತಾರೆ. ಈಗ ನಾವು ಎಮರ್ಜೆನ್ಸಿ ಇದಾಗ್ದಾಗ ಇದು ಫೇಕ್ ಅಲ್ಲ, ಅದು ರಿಯಲ್ ಫಸ್ಟ್ ತೋರ್ಸ್ಬಿಟ್ಟು ಸ್ವಲ್ಪ ವ್ಯಾಸ್ಲಿನ್ ಹಾಕೋಬೇಕು. ವ್ಯಾಸ್ಲಿನ್ ಇದ್ರಲ್ಲಿ ಹಾಕ್ಬಿಟ್ಟು ವ್ಯಾಸ್ಲಿನ್ ಹಾಕಿ ಇದು ಈ ರೀತಿ ಆಗುತ್ತೆ. ವ್ಯಾಸ್ಲಿನ್ ಮಿಕ್ಸ್ ಮಾಡಿದ್ರೆ ಈ ರೀತಿ ಬರುತ್ತೆ. ಈ ರೀತಿ ಆ ಪೌಡರ್ ನೋಡಿ, ಇಷ್ಟು ಇಷ್ಟು ತಿಕ್ತಾ ಇದ್ದೀನಿ, ಇಷ್ಟು ತಿಕ್ಕಿದ್ರು ಸಹ ಹೋಗಲ್ಲ. ಏನು ಅಂತ ಸೈಡ್ ಎಫೆಕ್ಟ್ ಇಲ್ಲ, ಮಕ್ಕಳಿಗೂ ಸಹ ಹಚ್ಬೋದು, ಏನ್ ಸೈಡ್ ಎಫೆಕ್ಟ್ ಆಗಲ್ಲ. ಇದನ್ನೇ ತೋರಿಸ್ತೀನಿ, ಇಳ್ಕೊ ಈ ಕೈಯಲ್ಲಿ. ಈಗ ಬಿಳಿ ಕೂದಲು ಕಾಣ್ತಾ ಇದೆಯಲ್ಲ, ಇದೆ ಲೈವ್ ಆಗಿ ತೋರಿಸ್ತೀನಿ. ವೈಟ್ ಎಲ್ಲಿ ವೈಟ್ ವೈಟ್ ಹೇರ್ಸ್ ಇದೆಯೋ ಅದು ಮಾತ್ರ ಹಿಂಗ ಅಪ್ಲೈ. ಯಾವ್ದೋ ಫಂಕ್ಷನ್ಸಿಗೆ ಹೋಗ್ಬೇಕಾದ್ರೆ ಟೈಮ್ ಆಗುತ್ತಲ್ವಾ, ಹಾಗಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಏನು ಅಂತಂದ್ರೆ ಹೇರ್ ಫಾಲ್ಸಿಗೂ ಆಗಲ್ಲ, ಆಮೇಲೆ ನಿಮಗೆ ಒಂದ್ ಇಂಚು ಡ್ಯಾಮೇಜ್ ಆಗೋದನ್ನು ತಪ್ಪುತ್ತೆ. ನಿಮಗೆ ಡೈ ಹಚ್ಚಿ ಹಚ್ಚಿ ಏನಾಗ್ಬಿಡುತ್ತೆ ಅಂದ್ರೆ ತುಂಬಾ ಹೇರ್ ಫಾಲ್ ಆಗಿ ಬೋರ್ಡ್ ಆಗೋ ಚಾನ್ಸಸ್ ಇರುತ್ತೆ, ರಫ್ ಆಗುತ್ತೆ ಹೇರ್ಸ್ ಎಲ್ಲ. ಅವೆಲ್ಲ ಕೆಮಿಕಲ್ ಇಲ್ಲದೆ ಡೈ ಆಗಲ್ಲ ಅಂತ ನಾನು ಹೇಳಿದೀನಿ. ತುಂಬಾ ಇದೆ ಹೇರ್ ಫಾಲ್ಸ್ ಇಂದ ರಫ್ ಆಗುತ್ತೆ, ನೋಡೋದಕ್ಕೆ ಒಂಥರ ಒರಟಾಗಿ ಬಿಟ್ಟಿರುತ್ತೆ ಅದೆಲ್ಲ. ನೋಡಿ, ಒಂದ್ ಸೈಡ್ ಹಚ್ಚಿದೀನಿ, ಇನ್ನೊಂದ್ ಸೈಡ್ ವೈಟ್ ಇದೆ. ಒಂದ್ ಸ್ವಲ್ಪ ಹತ್ರ ಬಂದು ತೋರಿಸಿ. ಒಂದ್ ಸೈಡ್ ಬ್ಲಾಕ್ ಆಗಿದೆ, ಇನ್ನೊಂದ್ ಸೈಡ್ ವೈಟ್ ಇದೆ, ಇನ್ನೊಂದ್ ಸೈಡ್ ಕೂಡ ಬ್ಲಾಕ್ ಮಾಡಿ ಸ್ವಲ್ಪ ಕೈ ಎದುರು ಸ್ವಲ್ಪ ಹೋಗುತ್ತೆ ನಿಮ್ಗೆ ಈ ತರ ತೋರಿಸ್ತೀನಿ. ಫ್ರಂಟಿಗೆ ಫ್ರಂಟ್ ಈ ಸೈಡು ಯಾವ ಸೈಡ್ ವೈಟ್ ಹೇರ್ಸ್ ಬಂದಿರುತ್ತೋ ಆ ಸೈಡಿಗೆ ನೀವು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಎಷ್ಟು ವೈಟ್ ಇತ್ತು, ಈಗ ನೋಡಿ ಯಾವ ರೀತಿ ಇದೆ ಅಂತ ನ್ಯಾಚುರಲ್ ಆಗೇ ಕಾಣ್ತಾ ಇದೆ, ಏನು ಅಂತದಿಲ್ಲ. ಝೂಮ್ ಮಾಡಿ ನಾನು ತೋರಿಸ್ರೆ ತುಂಬಾ ಹಚ್ಕೊಂಡ್ರೆ ಏನೋ ಡೌಟು, ಒಬ್ಬೊಬ್ರು ಸುಳ್ಳು ಹೇಳ್ತಿರ್ತಾರೆ ಅಂತಾನು ಹೇಳ್ತಿರ್ತಾರೆ. ಅದು ಇದು ಕೂಡ ನಾನು ನೋಡಿ ಯಾವ ತರ ಕಲರ್ ಇದೆ, ಹೋಗಲ್ಲ ಬೇಗ, ಹೌದಾ, ಡೈ ಆಗಿದೆ.
ಹೊಡಿತಾ ಇಲ್ಲ, ಹಾಗೆ ಪ್ರೆಸ್ ಮಾಡ್ತಾ ಏನು ಹತ್ತಲ್ಲ, ಏನು ಹತ್ತಲ್ಲ. ಇದಾಗಿದೆ, ಇದಕ್ಕೆ ಹತ್ತಲ್ಲ. ಒಂದ್ ನಿಮಿಷ, ಇಲ್ಲಿ ಬಂತು ಇದನ್ನ ಈ ರೀತಿ ಆಗಿದೆಯಲ್ಲ, ವಾಟರ್ ಸ್ಪ್ರೇ ತಗೊಳ್ತೀನಿ. ಇದು ನಂದು ಕೈ ಎಲ್ಲ ಹತ್ತಿದೆ, ಸ್ವಲ್ಪ ಆದಷ್ಟು ಇದಾಗಲ್ಲ, ಕಲರ್ ಹತ್ತಲ್ಲ. ಈ ರೀತಿ ಬರುತ್ತೆ ಪೌಡರ್. ಈ ರೀತಿ ಜೋರ ಪ್ರೆಸ್ ಮಾಡಿದ್ರೆ ಮಾತ್ರ ಅಷ್ಟೆ ನೋಡಿ. ಪ್ರೆಸ್ ಮಾಡಿದ್ರು ಸಹ ಇಷ್ಟ ಆಗುತ್ತೆ, ಇನ್ನ ತಲೆ ಬರುತ್ತೆ. ಪ್ರೆಸ್ಸಿಂಗ್ ಮಾತ್ರ ಮಾಡಿದ್ರೆ ಆಗುತ್ತೆ. ಪ್ರೆಸ್ ಮಾಡಿ ಹೀಗೆ ಹೀಗೆ ತಿಕ್ಕಬೇಕು, ಜೋರಾಗಿ ತಿಕ್ಕಿ ಮಾತ್ರ ಹೋಗುತ್ತೆ. ಇನ್ನ ಇದೆ, ಲೈನ್ಸ್ ಇದೆ ನೋಡಿ, ಲೈನ್ಸ್ ಇದು ಕೂಡ ಈ ಕೈ ಮುಟ್ಕೊ ಹೀಗೆ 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 ನೋಡಿ, ಈ ತರ ಇದೆ. ಯಾವುದು ಏನು ಸೈಡ್ ಎಫೆಕ್ಟ್ ಆಗಲ್ಲ. ಇನ್ನು ಹೇರ್ ವಾಶ್ ಮಾಡಿದ್ರೆ, ಶಾಂಪೂ ಹಾಕಿ ಹೇರ್ ವಾಶ್ ಮಾಡಿದ್ರೆ ಹೋಗುತ್ತೆ. ಸ್ವಲ್ಪ ಆದಷ್ಟು ಪ್ರೆಸ್ಸಿಂಗ್ ಕೊಡ್ಬೇಕು. ಇನ್ನೊಂದು ಬಹಳ ಜನ ಮಾಡಿದ್ದಾರೆ, ಕರ್ಬೇವು, ಮೆಂತೆಕಾಳು ಅವೆಲ್ಲ ಹಾಕ್ಬಿಟ್ಟು ಮಾಡಿದ್ದಾರೆ. ಅದು ಯಾವ ರೀತಿ ಪೌಡರ್ ಬರುತ್ತೆ ಅಂತ ಹೇಳಿದ್ರೆ, ಇದನ್ನ ಯಾವ ರಿಸಲ್ಟ್ ಅಂತ ನಾನು ತೋರಿಸ್ತೀನಿ. ಇದು ನೋಡಿ, ಇದು ತುಂಬಾ ರಫ್ ಇದೆ. ಈಗ ನಾನು ತೋರಿಸಿದ್ನಲ್ಲ, ಇದು ಒಂದ್ ಸ್ವಲ್ಪ ಸ್ಮೂತ್ ಇದೆ. ಇದು ಸ್ಮೂತ್ ಬರುತ್ತೆ, ಇದು ಸಾಫ್ಟ್ ಆಗಿದೆ. ಇದು ಮೊದ್ಲಿಗೆ ತೋರಿಸಿದ್ನಲ್ವಾ, ಅದ್ರದ್ದು ರಿಸಲ್ಟ್ ಚೆನ್ನಾಗ್ ಬಂದಿದೆ. ಇದ್ರದ್ದು ರಿಸಲ್ಟ್ ಬಹಳ ಜನ ಮಾಡಿದ್ದಾರೆ. ಇವು ನೋಡಿದೀನಿ ನಾನು, ಅದು ಕೆಲವೊಂದು ವಿಡಿಯೋಸ್ ಎಲ್ಲ ನೋಡಿದೀನಿ. ಇದೆಲ್ಲ ಕರ್ಬೇವಿಂದ ಹಾಕಿ ಎಲ್ಲ ಮಾಡಿರ್ತಾರೆ, ಅದು ಕೂಡ ಬರುತ್ತೆ ರಿಸಲ್ಟ್. ಇದು ಲೈವ್ ಆಗಿ ತೋರಿಸ್ತೀನಿ. ಇದ್ರದ್ದು ರಿಸಲ್ಟ್ ನಾನ್ ಹೇಳಲ್ಲ, ಇದೇ ಹೇಗೆ ಅಂತ ತೋರಿಸ್ತೀನಿ ನಾನು. ನೋಡಿ, ಈ ತರ ಪೌಡರ್ ಪೌಡರ್ ತರ ಬರುತ್ತೆ ಇದು. ಇದು ಕೂಡ ವ್ಯಾಸ್ಲಿನ್ ಹಾಕ್ಬಿಟ್ಟೆ ನಾನು ಸ್ವಲ್ಪ ನೋಡಿ, ಇದು ಚೆನ್ನಾಗೇ ಬರ್ತಾ ಇದೆ. ವೈಟ್ ಅಂತೇಳಿ ಈ ತರ ಹಾಕಿದ್ರೆ ಬರುತ್ತೆ, ಅದು ಹಾಕಿದ್ರೆ ಬರುತ್ತೆ.
ನೋಡಿ, ಈ ತರ ಒಂದ್ ಸ್ವಲ್ಪ ಪೌಡರ್ ಎಲ್ಲ ಉದುರುತ್ತಾ ಇದೆ ಎಲ್ಲ. ಇದು ಅವಾಗೆ ತೋರಿಸಿದಲ್ಲ, ಅಷ್ಟೊಂದು ಕವರಪ್ ಇದು ಆಗಿಲ್ಲ, ಫುಲ್ ವೈಟ್ ವೈಟ್ ಕಾಣಿಸ್ತಾ ಇದೆ. ಆದ್ರೂ ಕೂಡ ಒಂದು ಡೆಮೋ ತೋರಿಸ್ತೀನಿ. ಸರಿ, ಇದ್ರದ್ದು ಹತ್ತಿದೆ ಆಲ್ರೆಡಿ, ಇದು ಹತ್ತಿದೆ. ನಾನ್ ತೋರಿಸಿದ್ದೀನಲ್ವಾ ಆ ತರ ಇದಕ್ಕಿಂತ ಇದು ಒಂದ್ ಸ್ವಲ್ಪ ರಫ್ ಆಗಿರುತ್ತೆ. ಇದ್ರದ್ದು ತೋರಿಸಿದ್ನಲ್ಲ, ಈ ತರ ಪೌಡರ್ಸ್ ತರ ಬರುತ್ತೆ ನೋಡಿ, ಇದು ರಫ್ ಬರುತ್ತೆ, ರಫ್ ಬರುತ್ತೆ. ಇದು ನೀರ್ ಹಾಕಿದ್ರೆ ಹೋಗಲ್ಲ, ಆದ್ರೂ ಸಹ ನಾನ್ ಸ್ವಲ್ಪ ಹಿಂಗ್ ಪ್ರೆಸ್ಸಿಂಗ್ ಮಾಡಿದ್ರೆ ಹೋಗುತ್ತೆ. ಈ ರೀತಿ ಪ್ರೆಸ್ಸಿಂಗ್ ಮಾಡಿದ್ರೆ ಹೋಗುತ್ತೆ, ಹಿಂಗಂದ್ರೆ ಹೋಗೇ ಬಿಡುತ್ತೆ. ಇದು ಹೋಗಲ್ಲ, ಇದು ಅವಾಗ್ಲೇ ಮಾಡಿದ್ನಲ್ಲ. ಇದು ಇದ್ರದ್ದು ಪೌಡರ್ ಮಾತ್ರ ತುಂಬಾ ರಿಸಲ್ಟ್ ಇದೆ. ಇದು ಹೇಗ್ ಮಾಡ್ಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ಬೇಕು ಅನ್ಕೊಂಡಿದೀನಿ.
ನೋಡಿದ್ರಲ್ವಾ ಈ ವಿಡಿಯೋಸ್, ನಮ್ಮ ಅಮ್ಮರಿಗೆ ಯಾವ ರೀತಿ ಅಪ್ಲೈ ಮಾಡಿದೀವಿ, ಯಾವ ರೀತಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ, ಎರಡು ತರ ಇರೋದು. ಅದಕ್ಕಾಗಿ ನಾನು ಈ ವಿಡಿಯೋ ತಗೊಂಡ್ಬಂದಿದ್ದೀನಿ. ನಮ್ಮ ಕಸ್ಟಮರ್ಸ್ಗೆ ಯೂಸ್ ಆಗ್ಲಿ, ಯೂಟ್ಯೂಬರಿಗೆ ಒಂದು ಟಿಪ್ಸ್ ಕೂಡ ಯೂಟ್ಯೂಬಿಗೆ ಹಂಚ್ಕೋಬೇಕು ಅನ್ನೋದು ಇದಕ್ಕೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಟ್ಟು ಆಲ್ ಅಂತ ಕೊಡಿ. ಮುಂದಿನ ವಿಡಿಯೋದಲ್ಲಿ ನೀವು ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಓಕೆ, ಧನ್ಯವಾದ.